ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಸಮೀಪದ ಬಿದರಗೂಡು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆಯನ್ನು ಮುಂದೂಡಲು ಗ್ರಾಮಸ್ಥರ ಆಗ್ರಹ. ಸಂಘದ ಕಾರ್ಯದರ್ಶಿ ವಜಾ ಮಾಡಲು ಮತ್ತು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ಮುಂದೂಡಲು ಗ್ರಾಮಸ್ಥರಿಂದ ಮೈಸೂರು ಜಿಲ್ಲಾ ಮೈಮುಲ್ ಎಆರ್ಡಿಆರ್ಗೆ ದೂರನ್ನು ನೀಡಲಾಯಿತು.
ಬಿದರಗೂಡು ಗ್ರಾಮದ ಮಹಾದೇವ ಅಂತ ನಾನು ಮಾತಾಡ್ತಿರೋದೇನೆಂದರೆ, ಬಿದರಗೂಡು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ 20ನೇ ತಾರೀಕು 1ನೇ ತಿಂಗಳು 24ನೇ ಇಸ್ವಿ ನಿಗದಿಯಾಗಿದ್ದು, ಈ ಚುನಾವಣೆ ಮತದಾರರ ಪಟ್ಟಿಯನ್ನು ಅಕ್ರಮವಾಗಿ ಈ ಸಂಘದ ಕಾರ್ಯದರ್ಶಿಯವರಾದ ಶಿವಪ್ರಸಾದ್ ಅವರು ಷೇರುಗಳನ್ನು ಇರತಂಥ ಷೇರುಗಳನ್ನು ವಜಾ ಮಾಡಿ ಹೊಸದಾಗಿ ತಮಗೆ ಮನ ಬಂದಂತೆ ಇಚ್ಛೆ ಬಂದಂತೆ ಅವ್ರಿಗೆ ಯಾರು ಬೇಕೋ ಅವ್ರ ಹೆಸರುಗಳನ್ನ ಹಾಕೊಂಡು ಚುನಾವಣೆ ತಮ್ಮ ಒಂದು ನಿರ್ದಿಷ್ಟ ಇದರಲ್ಲಿ ಅವರ ಬೇಕಾದಂತೆ ಚುನಾವಣೆ ಮಾಡ್ಕೊತಾ ಇದ್ದಾರೆ. ಈ ಚುನಾವಣೆ ಅಕ್ರಮವಾಗಿದೆ ಎಂದು ನಾವು ಭಾವಿಸಿ ಊರವರೆಲ್ಲ ಸೇರಿ ನಮ್ಮ ಗ್ರಾಮಸ್ಥರು, ಹಾಲು ಉತ್ಪಾದಕರು, ಗ್ರಾಮಸ್ಥರು ಎಲ್ಲ ಸೇರಿ AR office ಮತ್ತು DR office ಮತ್ತು ಮೈಮುಲ್ ಕಚೇರಿಗೆ ದೂರನ್ನು ಲಿಖಿತ ರೂಪದಲ್ಲಿ ಕೊಡ್ತಾ ಇದ್ದೀವಿ. ದಯವಿಟ್ಟು ಈ ಚುನಾವಣೆಯನ್ನು ನಿಲ್ಲಿಸಿ ಮುಂದೆ ದಿನಾಂಕ ನಿಗದಿ ಮಾಡಿ ಗ್ರಾಮಸ್ಥರುಗಳಿಗೆ ಹೇಳಿ, ಹಾಲು ಉತ್ಪಾದಕರಿಗೆ ಹೇಳಿ, ಅಧಿಕೃತವಾಗಿರುವಂಥ ಹಾಲು ಹಾಕೋರನ್ನ 180 ದಿನ ಯಾರು ಆಗದ ಅವ್ರಿಗೆ ಮಾತ್ರ ಪಟ್ಟಿ ಮಾಡಿ ಚುನಾವಣೆ ಪಟ್ಟಿ ಹೊಸದಾಗಿ ತಯಾರಿಸಿ ಈ ಎಲೆಕ್ಷನ್ನ ಮುಂದೂಡಿ ಮತ್ತೆ ಚುನಾವಣೆ ಮಾಡಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ.
ಸರಿ.